ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ pavithra gowda ಪರವಾಗಿ ನಾನು ಇವತ್ತು ವಕಾಲತ್ತು ಹಾಕಿದ್ದೇನೆ. ಪವಿತ್ರ ಗೌಡಗೆ ಶಾಸನಬದ್ಧ ಜಾಮೀನಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ ಅಂತ ಬೆಂಗಳೂರಿನಲ್ಲಿ pavithra gowda ಪರ ವಕೀಲ ಬಾಲನ್ ಹೇಳಿಕೆ ಕೊಟ್ಟಿದ್ದಾರೆ. ತನಿಖಾಧಿಕಾರಿಗಳ ಚಾರ್ಜ್ ಶೀಟ್ ಸಲ್ಲಿಕೆ ವೇಳೆ ತಪ್ಪು ಮಾಡಿದ್ದಾರೆ. ಬಿ ಎನ್ ಎಸ್ ಅಡಿ ಚಾರ್ಜ್ ಶೀಟ್ ಮಾಡಬೇಕಾಗಿತ್ತು, ಆದರೆ one seventy three C R P C ಅಡಿಯಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಆದ್ದರಿಂದ ಇಲ್ಲಿ ತಪ್ಪಾಗಿದೆ ಅಂತ ಹೇಳಿ ಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ಲಿಕ್ಕೆ ಸಲ್ಲಿಕೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ.
ಚಾರ್ಜ್ ಶೀಟು ಹಾಕಿದ್ದಾರೆ. Charge sheet one seventy three C R P C ಕೆಳಗಡೆ ಹಾಕಿದ್ದಾರೆ. ಅದು ನೈನ್ತ್ ಮಂತ್ ಚಾರ್ಜ್ ಶೀಟ್ ಆಗಿರೋದು, nine ninth month twenty twenty four. ಅದಾದ್ಮೇಲೆ ಕಾಪಿ ಕೊಟ್ಟಿದ್ದಾರೆ, ಅದು two nought seven C R P C ಮೇರೆಗೆ ಕಾಪಿ ಕೊಟ್ಟಿದ್ದಾರೆ. Two two hundred and nine C R P C ಅಲ್ಲಿ ಕಮಿಟಲ್ ಆಗಿದೆ, ಈ ಕೋರ್ಟ್ಗೆ ಕಮಿಟಲ್ ಮಾಡಿದ್ದಾರೆ. ಚಾರ್ಜ್ ಶೀಟ್ ಮಾಡಿದ ದಿನನೇ ಕಾಗ್ನಿಸೆನ್ಸ್ ತಗೊಂಡಿದ್ದಾರೆ. ಸೊ ಇದು ಕಾನೂನು ಬದಲಾವಣೆ ಆಗಿದೆ. ಈಗ ಸೆಂಟ್ರಲ್ ನೋಟಿಫಿಕೇಶನ್ ಪ್ರಕಾರ ಒಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ತದನಂತರ ಏನೇ ಪೆಟಿಷನ್ ಆಗ್ಲಿ, ಯಾವುದೇ ಮೊಕದ್ದಮೆ ರಿಜಿಸ್ಟರ್ ದಾಖಲು ಮಾಡ್ಕೊಂಡ್ರೆ ಅದು ಬಿ ಎನ್ ಎಸ್ ಎಸ್ ಅಲ್ಲೇ ಆಗ್ಬೇಕು. ಅದ್ರಲ್ಲಿ ಈ ಕೇಸಲ್ಲಿ ಚಾರ್ಜ್ ಶೀಟ್ ಫೈಲ್ ಮಾಡಿದ್ದು, ತನಿಖಾಧಿಕಾರಿಗಳು ಚಾರ್ಜ್ ಶೀಟ್ ಫೈಲ್ ಮಾಡಿದ್ದು ಬಿ ಎನ್ ಎಸ್ ಎಸ್ ಅಲ್ಲಿ ಹಾಕಿರ್ಬೇಕು. ಅದು ಅವ್ರನ್ನೇ ಕೇಳ್ಬೇಕು ನೀವು, ಯಾಕೆ ಅವರು ಒನ್ ಸೆವೆಂಟಿ ತ್ರೀ ನಲ್ಲಿ ಹಾಕಿದ್ದಾರೆ ಅಂತ. So one seventy three violation of section four and five thirty one of B N S S. ಅಂದ್ರೆ ಒಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಂತರ ಯಾವುದೇ ಅಪ್ಲಿಕೇಶನ್ ಹಾಕಿದ್ರೇನೋ ಅದು ಬಿ ಎನ್ ಎಸ್ ಎಸ್ ಅಡಿಯಲ್ಲೇ ಆಗ್ಬೇಕು. ಇವತ್ತುವರೆಗೆ ಸಿ ಆರ್ ಪಿ ಸಿ ದಲ್ಲೇ ಬರ್ತಾ ಇದೆ, ಅದು ತಪ್ಪಾಗುತ್ತೆ. ಈಗ ಒಬ್ಬರನ್ನ ಜುಡಿಷಿಯಲ್ ರಿಮಾಂಡ್ ಮಾಡ್ಬೇಕಂದ್ರೆ ರಿಮಾಂಡ್ ಆರ್ಡರ್ ಪಾಸ್ ಮಾಡ್ಬೇಕು. ರಿಮಾಂಡ್ ಆರ್ಡರ್ ಮೊದಲು ಕಾಗ್ನಿಸೆನ್ಸ್ ತಗೋಬೇಕು. ಕಾಗ್ನಿಸೆನ್ಸ್ ತಗೊಂಡಿದ್ದು ಹಳೆ ಕಾನೂನಲ್ಲಿ, ಅದು ತಪ್ಪು. ಚಾರ್ಜ್ ಶೀಟು ಹಾಕಿದ್ದಾರೆ. Charge sheet one seventy three C R P C ಕೆಳಗಡೆ ಹಾಕಿದ್ದಾರೆ. ಅದು ನೈನ್ತ್ ಮಂತ್ ಚಾರ್ಜ್ ಶೀಟ್ ಆಗಿರೋದು, nine ninth month twenty twenty four. ಅದಾದ್ಮೇಲೆ ಕಾಪಿ ಕೊಟ್ಟಿದ್ದಾರೆ, ಅದು two nought seven C R P C ಮೇರೆಗೆ ಕಾಪಿ ಕೊಟ್ಟಿದ್ದಾರೆ. Two two hundred and nine C R P.